ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ ಅನ್ನೋದು ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹಾಡು ನೀವು ಕೇಳಿರ್ಬೋದು. ಏನು ಅರ್ಥ ಆದ್ರದ್ದು? ಒಬ್ಬ ಮನುಷ್ಯ ಆತ ಬಡವ ಇರಲಿ, ಶ್ರೀಮಂತ ಇರಲಿ, ಸೇವಕ ಆಗಿರಲಿ, ಚಕ್ರವರ್ತಿನೇ ಆಗಿರಲಿ, ಎಂಡ್ ಆಫ್ the day ಆತ ಕೂಡ ಮಣ್ಣಿಗೆ ಸೇರಬೇಕು ಅಥವಾ ಬೂದಿ ಆಗಬೇಕು. ಈ ವಿಚಾರ ಇವಾಗ ಯಾಕಂದ್ರೆ ಇವತ್ತಿನ Itihasa Darshana ದಲ್ಲೂ ಕೂಡ ಒಂದು ವಿಚಿತ್ರ ಆಗ್ಬಿಡುತ್ತೆ. ನಿಮಗೆ ಕಳೆದ ಸಂಚಿಕೆಯಲ್ಲಿ ಚಂದ್ರಗುಪ್ತರ ಬಗ್ಗೆ ಹೇಳಿದ್ವಿ. ಆತ ಬೃಹತ್ ಸಾಮ್ರಾಜ್ಯ ಸ್ಥಾಪಿಸಿದ್ರು. ಇಡೀ ಭಾರತ ಖಂಡ ಅವರ ಮುಷ್ಟಿಯಲ್ಲಿತ್ತು. ಅವರಿಗೆ ಸರಿಸಮನರಾದ ರಾಜ ಯಾರೂ ಇರಲಿಲ್ಲ ಅಂತ ಹೇಳಿದ್ವಿ. ಆದರೆ ಜಗತ್ತಿನಾದ್ಯಂತ ಕೀರ್ತಿ ಸಂಪಾದಿಸಿದ್ದ ಸಾಮ್ರಾಟ್ ಚಂದ್ರಗುಪ್ತರು, ರಾಜರ ರಾಜ ಚಂದ್ರಗುಪ್ತರು ಅವರ ಕೊನೆ ಕಾಲದಲ್ಲಿ ಮರಣ ಹೊಂದಲೇಬೇಕಲ್ವಾ? ಹೊಂದ್ತಾರೆ. ಆದರೆ ಬರೀ ಅಂತ್ಯ ಆಗಿರಲಿಲ್ಲ ಅದು. ಅವರ ಜೀವನ ಸಂಪೂರ್ಣ ಬದಲಾಯಿತು ಅವರ ಅಂತ್ಯಕಾಲದಲ್ಲಿ. ಕಾಲದ ಹೊಡೆತ ಅವ್ರನ್ನ ಪೂರ್ತಿ ಚೇಂಜ್ ಮಾಡಿಬಿಡುತ್ತೆ ಅವರ ಅಂತ್ಯಕಾಲದಲ್ಲಿ. ಹಾಗಿದ್ರೆ ಏನಾಯಿತು? ಆ ವೈಭೋಗ, ಆ ಸಂಪತ್ತು, ಆ ಅಧಿಕಾರ ಎಲ್ಲವೂ ಕೊನೆಗೆ ಏನಾಯಿತು? ಯಾಕೆ ಎಲ್ಲವನ್ನ ಬಿಟ್ಟು ಆ ಮಹಾನ್ ಸಾಮ್ರಾಟ ಆ ನಿರ್ಧಾರಕ್ಕೆ ಬಂದರು? ಬನ್ನಿ, ಭಾರತದ ಇತಿಹಾಸದ ಒಂದು ರೋಚಕ ಘಟ್ಟವನ್ನು ಈ ವರದಿಯಲ್ಲಿ ನಾವು ಕಡೆ ತನಕ ಗಮನ ಕೊಟ್ಟು ನೋಡೋಣ. ಸ್ನೇಹಿತರೆ, ಚಂದ್ರಗುಪ್ತ ಮೌರ್ಯರು ಭಾರತದ ಇತಿಹಾಸದ ಮೇಲೆ ಅತ್ಯಂತ ಪ್ರಭಾವ ಬೀರಿದ ರಾಜ. ಇನ್ಫ್ಯಾಕ್ಟ್ ಭಾರತದ 4 ದಿಕ್ಕನ್ನ ಒಟ್ಟುಗೂಡಿಸಿ ಆಳಿದ ಮೊದಲ ಸಾಮ್ರಾಟ. ಸಾಮಾನ್ಯ ಶಕಪೂರ್ವ 322ರಿಂದ 297ರ ತನಕ ಅವರು ರಾಜ್ಯವನ್ನು ಆಳ್ತಾರೆ. 295ರಲ್ಲಿ ಅಂತ್ಯ ಆಗ್ತಾರೆ. ಅಂದರೆ ಕೊನೆ 2 ವರ್ಷಗಳಲ್ಲಿ ಅವರು ಸಲ್ಲೇಖನ ವೃತವನ್ನು ಕೈಗೊಳ್ತಾರೆ. ಇಲ್ಲಿ ಸಲ್ಲೇಖನ ವೃತ ಅಂದರೆ ತುಂಬ ಜನಕ್ಕೆ ಗೊತ್ತಿರಬಹುದು, ಜೈನರು ಕೈಗೊಳ್ಳೋ ಒಂದು ವೃತ. ಇದನ್ನು ಚಂದ್ರಗುಪ್ತರು ಕೈಗೊಂಡು ಅಂತ್ಯ ಆಗ್ತಾರೆ. ಹಾಗಿದ್ರೆ ಇದೆಲ್ಲ ಆಗಿದ್ಯಾಕೆ? ಇದು ನಮ್ಮ ರಾಜ್ಯದಲ್ಲಿ ಯಾಕಾಯಿತು? ಇಲ್ಲಿಗೆ ಯಾಕೆ ಬಂದರು ಅವರು? ಒಬ್ಬ ಸಾಮ್ರಾಟ ಬಟ್ಟೆಯೇ ಇಲ್ಲದೆ ದಿಗಂಬರನಾಗಿ 2000 ಕಿಲೋಮೀಟರ್ ನಡ್ಕೊಂಡು ಯಾಕೆ ಬಂದ್ಬಿಟ್ರು ಅದು ಕರ್ನಾಟಕಕ್ಕೆ? ಸ್ನೇಹಿತರೆ, ಚಂದ್ರಗುಪ್ತ ಮೌರ್ಯರು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು, Hindu ಧರ್ಮೀಯರಾಗಿದ್ರು. ನಂದರ ಕಾಲದಲ್ಲಿ, ಮೌರ್ಯರ ಕಾಲದಲ್ಲಿ ಜೈನ ಧರ್ಮ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು, ಅದು ಕೂಡ ಫ್ಯಾಕ್ಟ್.
ಅದು ಕೆಲವೊಮ್ಮೆ ರಾಜಧರ್ಮವೂ ಆಗಿರ್ತಾ ಇತ್ತು, ಜನಸಾಮಾನ್ಯರ ಧರ್ಮವೂ ಆಗಿರ್ತಾ ಇತ್ತು. ಆದರೆ ಜನ್ಮತಃ ಸನಾತನ ಧರ್ಮದವರಾಗಿದ್ದ ಚಂದ್ರಗುಪ್ತ ಮೌರ್ಯರು ಹೇಳಿ ಕೇಳಿ ಸೆಕ್ಯುಲರ್ ಆಗಿದ್ರು, ಜಾತ್ಯತೀತ ವ್ಯಕ್ತಿಯಾಗಿದ್ರು. ಎಲ್ಲ ವರ್ಗ, ಎಲ್ಲ ಆಚರಣೆಗಳ ಜನರನ್ನ ಕೂಡ ಅವರು ಪೋಷಿಸ್ತಾ ಇದ್ರು. ಆ ಸ್ಥಾನದಲ್ಲಿ ಎಲ್ಲರೂ ಇರ್ತಾ ಇದ್ರು. ಹೀಗಾಗಿ ಭದ್ರಬಾಹು ಅನ್ನೋ ಜೈನ ಮುನಿಗೂ ಅವರು ನೆಲೆಯನ್ನ ಕೊಡ್ತಾರೆ. ಉಲ್ಲೇಖಗಳ ಪ್ರಕಾರ ಭದ್ರಬಾಹು ಮೂಲತಃ Hindu ಕುಟುಂಬದಲ್ಲಿ ಹುಟ್ಟಿದವರೇ. ಬಳಿಕ ಜೈನ ಧರ್ಮಕ್ಕೆ ಮತಾಂತರ ಆಗಿರ್ತಾರೆ. ಯಶೋಭದ್ರರ ಶಿಷ್ಯರಾಗಿದ್ದ ಇವರು ಕಲ್ಪಸೂತ್ರ ಗ್ರಂಥದ ಕರ್ತೃ ಕೂಡ ಹೌದು. ಸೊ ಬಂಗಾಳದಿಂದ ಪಾಟಲಿಪುತ್ರಕ್ಕೆ ಬಂದ ಭದ್ರಬಾಹು ಬಳಿಕ ಚಂದ್ರಗುಪ್ತ ಮೌರ್ಯರಿಗೆ ಆಧ್ಯಾತ್ಮ ಬೋಧಕರಾಗಿರ್ತಾರೆ. ಇದೇ ಸಂದರ್ಭದಲ್ಲಿ ಒಂದು ದೊಡ್ಡ ಘಟನೆ ಆಗೋಗುತ್ತೆ. ಭಾರತದ ದಿಕ್ಕು ಬದಲಿಸಿದ್ವು 16 ಕನಸು. ಉತ್ತರದಿಂದ ದಕ್ಷಿಣಕ್ಕೆ ನಡೆದಿತ್ತು ಅತಿದೊಡ್ಡ ಯಾತ್ರೆ. ಕೆಲ ಉಲ್ಲೇಖಗಳ ಪ್ರಕಾರ ಚಂದ್ರಗುಪ್ತ ಮೌರ್ಯರಿಗೆ ಕಾರ್ತಿಕ ಮಾಸದ ಹುಣ್ಣಿಮೆ ದಿನ 16 ರೀತಿಯ ಕನಸುಗಳು ಬೀಳ್ತವೆ. ಅದಕ್ಕೆಲ್ಲ ಭದ್ರಬಾಹು ಒಂದೊಂದು ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಅದೇನು ಅಂತ ಒಂದು ಸಂಭಾಷಣೆ ಮೂಲಕ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ನಾನು ಸೂರ್ಯ ಮುಳುಗೋದನ್ನ ಕಂಡೆ. ಇದರ ಅರ್ಥ ಜ್ಞಾನ ಎಲ್ಲ ಕತ್ತಲಾಗುತ್ತೆ. ಕಲ್ಪವೃಕ್ಷದ ಒಂದು ಕೊಂಬೆ ಮುರಿದು ಬೀಳೋದನ್ನ ಕಂಡೆ. ಅದು ಜೈನ ಧರ್ಮದ ಅವನತಿ ಮತ್ತು ಚಂದ್ರಗುಪ್ತರ ನಂತರ ಉತ್ತರಾಧಿಕಾರಿಗಳು ಪ್ರಾರಂಭ ಆಗೋದಿಲ್ಲ ಅನ್ನೋದರ ಸೂಚನೆ. ಆಕಾಶದಿಂದ ರಥ ಇಳಿಯೋದನ್ನ ಕಂಡೆ. ಸ್ವರ್ಗವಾಸಿಗಳು ಈ ಭರತಖಂಡಕ್ಕೆ ಭೇಟಿ ಕೊಡಲ್ಲ ಅನ್ನೋ ಅರ್ಥ. ಚಂದ್ರ ಎರಡು ತುಂಡಾಗೋದನ್ನ ಕಂಡೆ. ಜೈನ ಧರ್ಮ ಎರಡು ಪಂಗಡಗಳಾಗಿ ವಿಭಜನೆಯಾಗಲಿದೆ. ಕಪ್ಪು ಆನೆಗಳು ಹೋರಾಟ ಮಾಡೋದನ್ನ ಕಂಡೆ. ಮಳೆ ಕೊರತೆ ಉಂಟಾಗಿ ಕಳಪೆ ಬೆಳೆ ಬರ್ಬೋದು. ಮುಸ್ಸಂಜೆಯಲ್ಲಿ ಮಿಂಚು ಹೊಡೆಯೋದನ್ನ ಕಂಡೆ. ನಿಜವಾದ ಜ್ಞಾನ ಕಳೆದು ಹೋಗುತ್ತೆ. ಬತ್ತಿ ಹೋಗಿದ್ದ ಕೆರೆ ಕಂಡೆ. ದೇಶದಲ್ಲಿ ಅಸತ್ಯ ಹೆಚ್ಚಾಗತ್ತೆ. ಎಲ್ಲ ಕಡೆ ಹೊಗೆ ತುಂಬಿರೋದನ್ನ ಕಂಡೆ. ಒಳ್ಳೇದು ಸೋತು ಕೆಡುಕು ಮೇಲುಗೈ ಸಾಧಿಸತ್ತೆ. ಸಿಂಹಾಸನದ ಮೇಲೆ ಕಪ್ಪಿ ಕೂತಿದ್ದು ಕಂಡೆ. ದುಷ್ಟರು ಅಧಿಕಾರ ಹಿಡಿಬಹುದು. ಚಿನ್ನದ ಬಟ್ಟಲಿಂದ ನಾಯಿ ಪಾಯಸ ತಿಂತಾಯಿತ್ತು. ರಾಜನಾದವನು ಪ್ರಜೆಗಳ ಶೋಷಣೆ ಮಾಡ್ತಾನೆ. ರಾಜ್ಯದಲ್ಲಿ ದಟ್ಟ ದಾರಿದ್ರ್ಯ ಬರುತ್ತೆ ಅನ್ನೋ ಸೂಚನೆ ಇದು. ಎಳೆ ಎತ್ತುಗಳು ದುಡಿತಾ ಇದ್ವು. ತಲೆ ಬಲಿಯದ ಯುವಕರು ಧರ್ಮದ ವಿಚಾರದಲ್ಲಿ ತಲೆ ಹಾಕ್ತಾರೆ. ಕ್ಷತ್ರಿಯ ಹುಡುಗರು ಕತ್ತೆಗಳ ಮೇಲೆ ಸವಾರಿ ಮಾಡ್ತಾ ಇದ್ರು. ಉತ್ತಮ ಕುಲದವರು ಹೀನರ ಸಂಪರ್ಕ ಮಾಡ್ತಾರೆ. ಸಮುದ್ರದ ಮೇಲೆ ಕರುಗಳು ಜಿಗಿತಾ ಇದ್ವು. ಕಾನೂನು ಬಾಹಿರ ತೆರಿಗೆಗಳನ್ನು ವಿಧಿಸುವ ಮೂಲಕ ರಾಜ ಜನರನ್ನ ದಬ್ಬಾಳಿಕೆ ಮಾಡ್ತಾನೆ. ವಯಸ್ಸಾದ ಎತ್ತುಗಳನ್ನ ನರಿಗಳು ಹಿಂಬಾಲಿಸುವುದನ್ನ ಕಂಡೆ. ಒಳ್ಳೆಯದನ್ನ ಕೆಟ್ಟದ್ದು ಅಟ್ಟಾಡಿಸುತ್ತೆ. 12 ತಲೆಯ ಸರ್ಪ ಸಮೀಪಿಸ್ತಿತ್ತು ಅನ್ನೋ ಥರ ಕಂಡೆ. ಈ ಭೂಮಿಯ ಮೇಲೆ 12 ವರ್ಷಗಳ ಕಾಲ ಬರಗಾಲ ಬರುತ್ತೆ. ಸ್ನೇಹಿತರೆ, ಸಾಮಾನ್ಯ ಜನ ಈ ರೀತಿ ಕನಸು ಬೀಳ್ತಾ ಇದೆ, ದಿನಕ್ಕೊಂದೊಂಥರ ಡಿಸೈನ್ ಡಿಸೈನ್ ಆಗಿ ಅಂತ ಯಾರತನಾದ್ರು ಹೇಳಿದ್ರೆ ಸ್ವಲ್ಪ ನೀನು ಸ್ವಲ್ಪ ಹೋಗಿ ಚೆಕ್ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಾರೆ. ಆದರೆ ಚಂದ್ರಗುಪ್ತರು ಈ ರೀತಿ ಹೇಳಿದಾಗ ಭದ್ರಬಾಹು ಅದಕ್ಕೆ ಅವರು ಈ ರೀತಿ ಅರ್ಥಗಳನ್ನು ಕೊಡ್ತಾ ಹೋದ್ರಂತೆ. ಅದರಲ್ಲಿ ಕೊನೆಗೆ ಬರೋ ಮಾತಿದೆಯಲ್ಲ, ಭೂಮಿಯ ಮೇಲೆ 12 ವರ್ಷಗಳ ಬರಗಾಲ, ಇದು ಚಂದ್ರಗುಪ್ತರ ಜೀವನದಲ್ಲಿ ಹೊಸ ಅಧ್ಯಾಯ ಶುರು ಮಾಡುತ್ತೆ. ಯಾಕಂದರೆ 12 ವರ್ಷ ಬರಗಾಲದ ವಿಚಾರದಿಂದ ಭದ್ರಬಾಹು ಮತ್ತವರ ವರ್ಗ ದಕ್ಷಿಣ ಭಾರತಕ್ಕೆ ಯಾತ್ರೆ ಹೊರಡುತ್ತೆ. ಗಂಗಾ ತಟದಲ್ಲಿ ಬರಗಾಲ ಇದೆ, ಹೀಗಾಗಿ ಕಾವೇರಿ ತಟಕ್ಕೆ ಹೋಗೋಣ ಅಂತ.
ಇದೇ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯರು ಕೂಡ ಒಂದು ಆಘಾತಕಾರಿ ನಿರ್ಧಾರವನ್ನು ತಗೋತಾರೆ. ರಾಜ್ಯ, ವೈಭೋಗ, ಕೋಶ, ಅಧಿಕಾರ ಎಲ್ಲವನ್ನ ತ್ಯಜಿಸಿ Jain ಧರ್ಮವನ್ನು ಸ್ವೀಕರಿಸಿ ದಿಗಂಬರರಾಗಿ ಗುರುಗಳೊಂದಿಗೆ ನಿಂತು ಬಿಡ್ತಾರೆ. ಸ್ನೇಹಿತರೆ, ಮನುಷ್ಯ ಜೀವನ ಯಾವಾಗ ಬೇಕಿದ್ರೂ ಟ್ವಿಸ್ಟ್ಗಳನ್ನು ಪಡ್ಕೋಬಹುದು ಅನ್ನೋದಕ್ಕೆ ಇದೇ ದೊಡ್ಡ ಎಕ್ಸಾಂಪಲ್. ಅಷ್ಟು ದೊಡ್ಡ ಸಾಮ್ರಾಟ, ಇಡೀ ಭಾರತವನ್ನ ಆಳಿದ್ದ ರಾಜ, ಅಷ್ಟೆಲ್ಲ ಕಷ್ಟಪಟ್ಟಿದ್ದ ವ್ಯಕ್ತಿ ಒಂದೇ ಒಂದು ಕನಸಿನ ಕಾರಣದಿಂದ ರಾಜತ್ವವನ್ನ ತ್ಯಜಿಸಿ ಬಿಡ್ತಾರೆ. ಕೂಡಲೇ ಮಗ ಬಿಂದುಸಾರನಿಗೆ ಸಿಂಹಾಸನ ಕೊಟ್ಟು ಆತನ ಬೆನ್ನಿಗೆ ಚಾಣಕ್ಯರನ್ನ ಇರಿಸಿ ಭದ್ರಬಾಹು ಜೊತೆಗೆ ಹೊರಟು ಬಿಡ್ತಾರೆ. ಅಂದಹಾಗೆ ಚಂದ್ರಗುಪ್ತ ಮೌರ್ಯರಿಗೆ ಮಾಹಿತಿ ಪ್ರಕಾರ ಪ್ರಮುಖವಾಗಿ ಇಬ್ಬರು ಪತ್ನಿಯರಿದ್ರಂತೆ. ಮೊದಲನೆಯವರು ದುರ್ಧರ, ಇವರು ಧನನಂದ ಅಂದ್ರೆ ನಂದರ ಕೊನೆಯ ಮಗಳು. ಇಬ್ಬರು ಪ್ರೀತಿಸಿ ಮದುವೆಯಾದರು ಅಂತ ಹೇಳ್ತಾರೆ. ಎರಡನೆಯವರು ಹೆಲೆನಾ, ಈಕೆ ಸೆಲ್ಯೂಕಸ್ನ ಮಗಳು. ಇದರಲ್ಲಿ ದುರ್ಧರ ಗರ್ಭಿಣಿಯಾಗಿದ್ದಾಗ ಅಂದ್ರೆ ಬಿಂದುಸಾರನಿಗೆ ಜನ್ಮ ಕೊಡುವಾಗ ಸತ್ತು ಹೋಗ್ತಾರಂತೆ. ಅದಕ್ಕೆ ಹೆಲೆನಾ ಕಾರಣ, ಆಕೆ ವಿಷ ಕೊಟ್ಟರು ಅಂತ ಡ್ರಾಮಾ ಸೀರಿಯಲ್ಗಳಲ್ಲೆಲ್ಲ ಹೇಳ್ತಾರೆ. ಆದರೆ ಮೆಗಸ್ತನಿಸ್ನ ಇಂಡಿಕಾ ಗ್ರಂಥದಲ್ಲಿ, ಆದರೆ ಸಮಕಾಲೀನ ಗ್ರಂಥಗಳಲ್ಲಿ ಇದೆಲ್ಲ ಸಿಗಲ್ಲ. ನಿಮ್ಮ ಮಾಹಿತಿಗಿರಲಿ ಅಂತ ಹೇಳಿದ್ವಿ ಅಷ್ಟೇ. Itihasa Darshana ನೋಡೋ ಕೆಲ ವೀಕ್ಷಕರು ಕೂಡ ಆಮೇಲೆ ನಾವು ಆ ಸೀರಿಯಲಲ್ಲಿ ನೋಡಿದ್ವಿ, ನೀವು ಹೇಳಿದ್ದೆ ತಪ್ಪು ಅಂತ ಹೇಳಬಾರ್ದಲ್ಲ. ಹಾಗಾಗಿ ಇಂಡಿಕಾದಲ್ಲಿ ಆ ಕಾಲದ ಸಮಕಾಲೀನ ಗ್ರಂಥಗಳಲ್ಲಿ ಇದ್ರ ಬಗ್ಗೆ ಸ್ಪಷ್ಟ ಉಲ್ಲೇಖ ಸಿಗಲ್ಲ. ಸೀರಿಯಲ್ಗಳಲ್ಲಿ ಸಿನಿಮ್ಯಾಟಿಕ್ ಲಿಬರ್ಟಿ ಬಳಸಿ ಏನು ಬೇಕಾದರೂ ಸೇರಿಸ್ಕೊಂಡು ಹೇಳಿರ್ತಾರೆ. ಇರಲಿ, ಹೀಗೆ ಎಲ್ಲವನ್ನ ತ್ಯಜಿಸಿದ ಚಂದ್ರಗುಪ್ತ ಮೌರ್ಯರು ಉತ್ತರದಿಂದ ನಮ್ಮ ಕರ್ನಾಟಕದ ಶ್ರವಣ ಬೆಳಗೊಳಕ್ಕೆ ಬರ್ತಾರೆ. ದಿಗಂಬರರಾಗಿ, ಅಂದರೆ ಬಟ್ಟೆನೇ ಇಲ್ಲದೆ 2000ಕ್ಕಿಂತ ಅಧಿಕ ಕಿಲೋಮೀಟರ್ ದೂರವನ್ನ ಅವರು ಮತ್ತವರ ತಂಡ ಪ್ರಯಾಣ ಮಾಡುತ್ತೆ. ಕೊನೆಗೆ ಚಂದ್ರಗಿರಿ ಅನ್ನೋ ಗುಡ್ಡದ ಮೇಲೆ ಅವರು ಸಲ್ಲೇಖನ ವೃತವನ್ನು ಕೈಗೊಳ್ತಾರೆ. ಇಲ್ಲಿ ಸಲ್ಲೇಖನ ವ್ರತ ಅಂದ್ರೆ ಕೆಲವರಿಗೆ ಗೊತ್ತಿರ್ಬೋದು, ಜೈನರು ತಮ್ಮ ಕೊನೆ ಕ್ಷಣಗಳಲ್ಲಿ, ಕೊನೆ ಕಾಲದಲ್ಲಿ ಕೈಗೊಳ್ಳೋ ಆಚರಣೆ. ಉದ್ದೇಶಪೂರ್ವಕವಾಗಿ ನಾನು ಹೊರಡ್ತೀನಿ, ಈ ಭೂಲೋಕವನ್ನು ಬಿಟ್ಟು ಇಹಲೋಕವನ್ನು ತ್ಯಜಿಸ್ತೀನಿ ಅಂತ ಅವರು ಒಂದು ರೀತಿ ಪ್ರಿಪೇರ್ ಆಗೋ ಥರ ಇದೊಂದು ಉಪವಾಸ ಮಾಡ್ತಾರೆ. ಇದೆಲ್ಲದಕ್ಕೂ ಒಂದು ಕಾರಣ ಕೂಡ ಇದೆ. ಯಾರು ಜೀವನದಲ್ಲಿ ಎಲ್ಲ ಆಸೆ ಉದ್ದೇಶಗಳನ್ನು ಈಡೇರಿಸಿಕೊಂಡಿರ್ತಾರೋ, ದೇಹದಿಂದ ಯಾವುದೇ ಪ್ರಯೋಜನ ಇನ್ಮೇಲಿಲ್ಲ ಅಂತ ಭಾವಿಸ್ತಾರೋ ಈ ಬಾಡಿಲಿರೋದ್ರಿಂದ ಅವರು ಈ ವ್ರತವನ್ನು ಕೈಗೊಳ್ತಾರೆ. ಆರಂಭದಲ್ಲಿ ಘನ ಆಹಾರವನ್ನು ತ್ಯಜಿಸ್ತಾರೆ, ನಂತರ ದ್ರವರೂಪದ ಆಹಾರ, ಕೊನೆಗೆ ನೀರನ್ನು ಬಿಟ್ಟು ದೇಹಾಂತ್ಯ ಮಾಡ್ತಾರೆ. ಇದೇ ಕ್ರಮ ಅನುಸರಿಸಿ ಚಂದ್ರಗುಪ್ತರು ಪ್ರಾಣವನ್ನ ದೇಹವನ್ನ ಬೇರೆ ಬೇರೆ ಮಾಡ್ಕೋತಾರೆ. ಇವತ್ತಿಗೂ ಕೂಡ ಚಂದ್ರಗುಪ್ತರ ಬಸದಿ ಅಂತ ಅದೇ ಚಂದ್ರಗಿರಿಯಲ್ಲಿ ನೋಡೋಕೆ ಸಿಗುತ್ತೆ. ನೀವು ಕೂಡ ಚಿತ್ರದಲ್ಲಿ ನೋಡ್ತಾ ಇರಬಹುದು. ಭಾರತೀಯ ಪುರಾತತ್ವ ಇಲಾಖೆ ಈ ಚಂದ್ರಗುಪ್ತ ಬಸದಿಯನ್ನ ಆದರ್ಶ ಸ್ಮಾರಕ್ ಮಾನ್ಯುಮೆಂಟ್ ಅಂತ ಪಟ್ಟಿ ಮಾಡಿದೆ. ಸಮುದ್ರ ಮಟ್ಟದಿಂದ ಸುಮಾರು 3049 ಅಡಿ, ನೆಲಮಟ್ಟದಿಂದ 200 ಅಡಿ ಎತ್ತರದಲ್ಲಿರೋ ಈ ಬೆಟ್ಟಕ್ಕೆ ಇವತ್ತಿಗೂ ನೂರಾರು ಜನ ಭೇಟಿ ಕೊಡ್ತಾರೆ, ಕಣ್ತುಂಬಿಕೊಡ್ತಾರೆ. ಇದಿರೋದಲ್ಲಿ ನಮ್ಮ ಕರ್ನಾಟಕದ ಹಾಸನದ ಶ್ರವಣಬೆಳಗೊಳದಲ್ಲಿ. ಹೀಗೆ 2500 ವರ್ಷಗಳ ಹಿಂದಿನ ಮಹಾನ್ ಸಾಮ್ರಾಟನ ಆರಂಭ ಅಲ್ಲಿ ಆರಂಭ ಆಗಿ ಉತ್ತರ ಭಾರತದ ಇಂದಿನ ಬಿಹಾರದ ಪಾಟ್ನಾ, ಪಾಟಲಿಪುತ್ರ ಆ ಭಾಗದಲ್ಲಿ ಆರಂಭ ಆಗಿ ಕರ್ನಾಟಕದಲ್ಲಿ ಇಂದಿನ ಹಾಸನದ ಶ್ರವಣಬೆಳಗೊಳದಲ್ಲಿ ಚಂದ್ರಗಿರಿಯಲ್ಲಿ ಅಂತ್ಯ ಆಗುತ್ತೆ. ಚಂದ್ರಗುಪ್ತ ಮೌರ್ಯರು ತಮ್ಮ 55ನೇ ವಯಸ್ಸಲ್ಲೇ, ಚಿಕ್ಕ ವಯಸ್ಸಲ್ಲೇ ಪ್ರಾಣ ಬಿಡ್ತಾರೆ. ಮೌರ್ಯ ಸಾಮ್ರಾಜ್ಯ ಸಾಮ್ರಾಟ್ ಬಿಂದುಸಾರನ ಕೈಗೆ ಹೋಗುತ್ತೆ. ಇಲ್ಲಿ ನಿಮಗೊಂದು ಪ್ರಶ್ನೆ ಮೂಡ್ಬೋದು, ಅರೆ ಚಂದ್ರಗುಪ್ತ ಮೌರ್ಯರು ಈ ರೀತಿ ನಿರ್ಧಾರ ಯಾಕೆ ತಗೊಂಡ್ರು ಅನ್ನೋ ಪ್ರಶ್ನೆ ಬರ್ಬೋದು. ಚಾಣಕ್ಯರು ಏನು ಮಾಡ್ತಾ ಇದ್ರು, ಚಾಣಕ್ಯರ ಕಥೆ ಏನಾಯಿತು ಅಂತ ಅದ್ರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಚಾಣಕ್ಯರ ಕಥೆ ಏನಾಯಿತು, ಅವರ ಬುದ್ಧಿಶಕ್ತಿ ಹೇಗಿತ್ತು, ಯಾಕೆ ಬದುಕೋಕೆ ಚಾಣಕ್ಯರ ಸೂತ್ರ ನಮಗೆ ತುಂಬ ಇಂಪಾರ್ಟೆಂಟ್ ಅನ್ನೋದನ್ನು ಮುಂದಿನ ವರದಿ ಪಬ್ಲಿಷ್ ಆದಾಗ ಅದರಲ್ಲಿ ಬಂದಿರುತ್ತೆ. ಆ ಮುಂದಿನ ಎಪಿಸೋಡ್ ಪಬ್ಲಿಷ್ ಆದಾಗ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಯನ್ನು ಕೂಡ ನೋಡಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.